ಕನ್ನಡಿಗರು ಅವ ಹೇಳ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದೆ ನಮ್ kannada. ಸೊ ಕನ್ನಡಿಗರ ಬೆಲೆ, ಕನ್ನಡಿಗರ ಮರ್ಯಾದೆ ಎಲ್ಲೂ ಯಾವತ್ತೂ ಕಮ್ಮಿ ಆಗಲ್ಲ. ಸೊ ಮೊದಲನೇದಾಗಿ ಇಲ್ಲಿ ಸೇರಿರುವ ಎಲ್ಲ ಪ್ರೀತಿಯ ಪ್ರೇಕ್ಷಕರು, ಕಲಾವಿದರು, ಮಾಧ್ಯಮ ಮಿತ್ರರು, ನಿರ್ಮಾಪಕರು, ಡೈರೆಕ್ಟ್ರು, ಪ್ರತಿಯೊಬ್ಬರು ಜೀವನದಲ್ಲಿ ಒಂದಿದ್ದೇ ಇರುತ್ತೆ. ಪ್ರತಿಯೊಬ್ಬ ಜೀವನದಲ್ಲಿ ಅವನು ಸೂತ್ರಧಾರಿ ಏನಾದ್ರು ಒಂದು ಸ್ಕೆಚ್ ಹಾಕಿದ್ರೆ ತಾನೇ ಅವನೇನಾದ್ರು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗೋದು. ಅದೇ ರೀತಿ ನಮ್ಮ ಚಂದನ್ ಶೆಟ್ಟಿ ಅವರು ಸೂತ್ರದಲ್ಲಿ, ಮ್ಯೂಸಿಕಲ್ಲಿ ಸೂತ್ರ ತೋರಿಸ್ತಾ ಇದ್ರು, ಇವಾಗ ಸಿನಿಮಾದಲ್ಲಿ ಸೂತ್ರಧಾರಿ ತೋರ್ಸೋದಕ್ಕೆ ಬರ್ತಾ ಇದಾರೆ. ಸೊ ನಿಮ್ಮೆಲ್ಲರ ಮುಂದೆ ವಾವ್ ಕಂಟೆಂಟ್ ಇಟ್ಕೊಂಡು ಒಂದು ವಾವ್, ಯಾಕೆಂದ್ರೆ ಇಲ್ಲಿ ಬಂದಿರೋದು ಸುಮ್ಮನೆ ನೇಮ್ ಸೇಕ್ ಆಕ್ಟರ್ಸ್ ಅಲ್ಲ ಅಣ್ಣ, ಡೆಡಿಕೇಶನ್ ಆಕ್ಟರ್ಸ್ ಮಾತ್ರ ವರ್ಕ್ ಮಾಡಿರೋದು ಸೂತ್ರಧಾರಿಲಿ. ಯಾಕೆಂದ್ರೆ ಇವಾಗ ನನ್ನ ಬ್ರದರ್ ಹೇಳ್ತಾ ಇದ್ರು ಚೇತನ್ ಅವರು, ಸೂತ್ರಧಾರಿ ನವರಸನ್ ಅವರು ಹಲವಾರು ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಇಲ್ಲಿ ಪ್ರದರ್ಶನ ಮಾಡಿ ಎಷ್ಟೋ ಸಕ್ಸಸ್ ಕೊಟ್ಟಿದ್ದಾರೆ ಅವ್ರ ಕಡೆ. ಸೊ ಅಂತ ಒಬ್ಬ ನಿರ್ಮಾಪಕ, ಒಬ್ಬ ಡೈರೆಕ್ಟ್ರು, ಒಬ್ಬ ಕಲಾವಿದ ಇವತ್ತೊಂದು ಸಿನಿಮಾ ತೆಗ್ದಿದ್ದಾರೆ ಅಂದ್ರೆ ಒಂದು ವಿಶೇಷವಾಗಿ ಇದ್ದೇ ಇರ್ಬೇಕಲ್ವಾ? ಏನೋ ಒಂದು ಟೇಸ್ಟ್ ಆಗಿ ತಗೊಂಡು ಅಣ್ಣ ನಾನು ನಿರ್ಮಾಪಕ ಅನ್ಸ್ಕೋಬೇಕು, ನಾನು ಡೈರೆಕ್ಟರ್ ಅನ್ಸ್ಕೋಬೇಕು ಅಂತ ಮಾಡಿಲ್ಲ ಅಣ್ಣ. ಪ್ರತಿಯೊಬ್ರು ಕನ್ಸ್ ಕಟ್ಟಿ, ಪ್ರತಿಯೊಬ್ರು ಇಲ್ಲಿ ಕಲಾವಿದ್ರು ಯಾರೇ ಇರ್ಬೋದು, ನನ್ಗೊಂದು ಚಾನ್ಸ್ ಕೊಟ್ಟಿದ್ದಾರೆ, thank you Navarasan ಅವರೇ, ನನ್ಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಡೈರೆಕ್ಟ್ರು ಕಿರಣ್ ಅವರು, ಅವರೂ ಸೈಡಲ್ಲಿ ನಿಂತಿರ್ಬೋದು, ಸೈಡಲ್ಲಿ ನಿಂತವ್ರು ಯಾರು ಪರ್ದೆ ಹಿಂದೆ ಇರ್ಬೋದು, ಬಟ್ ಪರ್ದೆ ಮುಂದೆ ಬರೋದಕ್ಕೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ರು. ಯಾಕೆಂದ್ರೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟ ನವರಸನ್ ಮತ್ತು ಅವ್ರದ್ದು ಕಾಂಬಿನೇಷನ್ ಒಂದು ಬ್ಯೂಟಿಫುಲ್ ಸಿನಿಮಾ ಇದು. ಮೇ 9ನೇ ತಾರೀಕು ನೀವೆಲ್ಲ ಸೂತ್ರಧಾರಿಗೆ ಒಂದು ಸೌಂಡ್ ಕೊಡ್ತೀರಾ? ಚಂದನ್ ಶೆಟ್ಟಿ ಸೂತ್ರಧಾರಿ ಅವ್ರಿಗೆ ಇಷ್ಟೇನಾ? ಚಂದನ್ ಶೆಟ್ಟಿ ಅವರ ಸೂತ್ರಧಾರಿಗೆ ವಾವ್. ಇದು ಅದೇ ರೀತಿ ನಮ್ಮ ಸಿನಿಮಾಲಿ ಅಪೂರ್ವ ಅವರು ಆಕ್ಟ್ ಮಾಡಿದ್ದಾರೆ. ಕನ್ನಡಿಗರು ಅವ ಹೇಳ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದೆ ನಮ್ kannada. ಸೊ ಕನ್ನಡಿಗರ ಬೆಲೆ, ಕನ್ನಡಿಗರ ಮರ್ಯಾದೆ ಎಲ್ಲೂ ಯಾವತ್ತೂ ಕಮ್ಮಿ ಆಗಲ್ಲ. ಸೊ ಮೊದಲನೇದಾಗಿ ಇಲ್ಲಿ ಸೇರಿರುವ ಎಲ್ಲ ಪ್ರೀತಿಯ ಪ್ರೇಕ್ಷಕರು, ಕಲಾವಿದರು, ಮಾಧ್ಯಮ ಮಿತ್ರರು, ನಿರ್ಮಾಪಕರು, ಡೈರೆಕ್ಟ್ರು, ಪ್ರತಿಯೊಬ್ಬರು ಜೀವನದಲ್ಲಿ ಒಂದಿದ್ದೇ ಇರುತ್ತೆ. ಪ್ರತಿಯೊಬ್ಬ ಜೀವನದಲ್ಲಿ ಅವನು ಸೂತ್ರಧಾರಿ ಏನಾದ್ರು ಒಂದು ಸ್ಕೆಚ್ ಹಾಕಿದ್ರೆ ತಾನೇ ಅವನೇನಾದ್ರು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗೋದು. ಅದೇ ರೀತಿ ನಮ್ಮ ಚಂದನ್ ಶೆಟ್ಟಿ ಅವರು ಸೂತ್ರದಲ್ಲಿ, ಮ್ಯೂಸಿಕಲ್ಲಿ ಸೂತ್ರ ತೋರಿಸ್ತಾ ಇದ್ರು, ಇವಾಗ ಸಿನಿಮಾದಲ್ಲಿ ಸೂತ್ರಧಾರಿ ತೋರ್ಸೋದಕ್ಕೆ ಬರ್ತಾ ಇದಾರೆ. ಸೊ ನಿಮ್ಮೆಲ್ಲರ ಮುಂದೆ ವಾವ್ ಕಂಟೆಂಟ್ ಇಟ್ಕೊಂಡು ಒಂದು ವಾವ್, ಯಾಕೆಂದ್ರೆ ಇಲ್ಲಿ ಬಂದಿರೋದು ಸುಮ್ಮನೆ ನೇಮ್ ಸೇಕ್ ಆಕ್ಟರ್ಸ್ ಅಲ್ಲ ಅಣ್ಣ, ಡೆಡಿಕೇಶನ್ ಆಕ್ಟರ್ಸ್ ಮಾತ್ರ ವರ್ಕ್ ಮಾಡಿರೋದು ಸೂತ್ರಧಾರಿಲಿ. ಯಾಕೆಂದ್ರೆ ಇವಾಗ ನನ್ನ ಬ್ರದರ್ ಹೇಳ್ತಾ ಇದ್ರು ಚೇತನ್ ಅವರು, ಸೂತ್ರಧಾರಿ ನವರಸನ್ ಅವರು ಹಲವಾರು ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಇಲ್ಲಿ ಪ್ರದರ್ಶನ ಮಾಡಿ ಎಷ್ಟೋ ಸಕ್ಸಸ್ ಕೊಟ್ಟಿದ್ದಾರೆ ಅವ್ರ ಕಡೆ. ಸೊ ಅಂತ ಒಬ್ಬ ನಿರ್ಮಾಪಕ, ಒಬ್ಬ ಡೈರೆಕ್ಟ್ರು, ಒಬ್ಬ ಕಲಾವಿದ ಇವತ್ತೊಂದು ಸಿನಿಮಾ ತೆಗ್ದಿದ್ದಾರೆ ಅಂದ್ರೆ ಒಂದು ವಿಶೇಷವಾಗಿ ಇದ್ದೇ ಇರ್ಬೇಕಲ್ವಾ?
ಏನೋ ಒಂದು ಟೇಸ್ಟ್ ಆಗಿ ತಗೊಂಡು ಅಣ್ಣ ನಾನು ನಿರ್ಮಾಪಕ ಅನ್ಸ್ಕೋಬೇಕು, ನಾನು ಡೈರೆಕ್ಟರ್ ಅನ್ಸ್ಕೋಬೇಕು ಅಂತ ಮಾಡಿಲ್ಲ ಅಣ್ಣ. ಪ್ರತಿಯೊಬ್ರು ಕನ್ಸ್ ಕಟ್ಟಿ, ಪ್ರತಿಯೊಬ್ರು ಇಲ್ಲಿ ಕಲಾವಿದ್ರು ಯಾರೇ ಇರ್ಬೋದು, ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. Thank you Navarasan ಅವರೇ, ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಡೈರೆಕ್ಟ್ರು ಕಿರಣ್ ಅವರು, ಅವರು ಸೈಡಲ್ಲಿ ನಿಂತಿರ್ಬೋದು, ಸೈಡಲ್ಲಿ ನಿಂತವ್ರು ಯಾರು ಪರ್ದೆ ಹಿಂದೆ ಇರ್ಬೋದು, ಬಟ್ ಪರ್ದೆ ಮುಂದೆ ಬರೋದಕ್ಕೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ರು. ಯಾಕೆಂದ್ರೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟ ನವರಸನ್ ಮತ್ತು ಅವ್ರದ್ದು ಕಾಂಬಿನೇಷನ್ ಒಂದು ಬ್ಯೂಟಿಫುಲ್ ಸಿನಿಮಾ ಇದು. ಮೇ 9ನೇ ತಾರೀಕು ನೀವೆಲ್ಲ ಸೂತ್ರಧಾರಿಗೆ ಒಂದು ಸೌಂಡ್ ಕೊಡ್ತೀರಾ? ಚಂದನ್ ಶೆಟ್ಟಿ ಸೂತ್ರಧಾರಿ ಅವ್ರಿಗೆ ಇಷ್ಟೇನಾ? ಚಂದನ್ ಶೆಟ್ಟಿ ಅವರ ಸೂತ್ರಧಾರಿಗೆ ವಾವ್. ಇದು ಅದೇ ರೀತಿ ನಮ್ಮ ಸಿನಿಮಾಲಿ ಅಪೂರ್ವ ಅವರು ಆಕ್ಟ್ ಮಾಡಿದ್ದಾರೆ. ಕನ್ನಡಿಗರು ಅವ ಹೇಳ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದೆ ನಮ್ kannada. ಸೊ ಕನ್ನಡಿಗರ ಬೆಲೆ, ಕನ್ನಡಿಗರ ಮರ್ಯಾದೆ ಎಲ್ಲೂ ಯಾವತ್ತೂ ಕಮ್ಮಿ ಆಗಲ್ಲ. ಸೊ ಮೊದಲನೇದಾಗಿ ಇಲ್ಲಿ ಸೇರಿರುವ ಎಲ್ಲ ಪ್ರೀತಿಯ ಪ್ರೇಕ್ಷಕರು, ಕಲಾವಿದರು, ಮಾಧ್ಯಮ ಮಿತ್ರರು, ನಿರ್ಮಾಪಕರು, ಡೈರೆಕ್ಟ್ರು, ಪ್ರತಿಯೊಬ್ಬರು ಜೀವನದಲ್ಲಿ ಒಂದಿದ್ದೇ ಇರುತ್ತೆ. ಪ್ರತಿಯೊಬ್ಬ ಜೀವನದಲ್ಲಿ ಅವನು ಸೂತ್ರಧಾರಿ ಏನಾದ್ರು ಒಂದು ಸ್ಕೆಚ್ ಹಾಕಿದ್ರೆ ತಾನೇ ಅವನೇನಾದ್ರು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗೋದು. ಅದೇ ರೀತಿ ನಮ್ಮ ಚಂದನ್ ಶೆಟ್ಟಿ ಅವರು ಸೂತ್ರದಲ್ಲಿ, ಮ್ಯೂಸಿಕಲ್ಲಿ ಸೂತ್ರ ತೋರಿಸ್ತಾ ಇದ್ರು, ಇವಾಗ ಸಿನಿಮಾದಲ್ಲಿ ಸೂತ್ರಧಾರಿ ತೋರ್ಸೋದಕ್ಕೆ ಬರ್ತಾ ಇದಾರೆ. ಸೊ ನಿಮ್ಮೆಲ್ಲರ ಮುಂದೆ ವಾವ್ ಕಂಟೆಂಟ್ ಇಟ್ಕೊಂಡು ಒಂದು ವಾವ್, ಯಾಕೆಂದ್ರೆ ಇಲ್ಲಿ ಬಂದಿರೋದು ಸುಮ್ಮನೆ ನೇಮ್ ಸೇಕ್ ಆಕ್ಟರ್ಸ್ ಅಲ್ಲ ಅಣ್ಣ, ಡೆಡಿಕೇಶನ್ ಆಕ್ಟರ್ಸ್ ಮಾತ್ರ ವರ್ಕ್ ಮಾಡಿರೋದು ಸೂತ್ರಧಾರಿಲಿ. ಯಾಕೆಂದ್ರೆ ಇವಾಗ ನನ್ನ ಬ್ರದರ್ ಹೇಳ್ತಾ ಇದ್ರು ಚೇತನ್ ಅವರು, ಸೂತ್ರಧಾರಿ ನವರಸನ್ ಅವರು ಹಲವಾರು ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಇಲ್ಲಿ ಪ್ರದರ್ಶನ ಮಾಡಿ ಎಷ್ಟೋ ಸಕ್ಸಸ್ ಕೊಟ್ಟಿದ್ದಾರೆ ಅವ್ರ ಕಡೆ. ಸೊ ಅಂತ ಒಬ್ಬ ನಿರ್ಮಾಪಕ, ಒಬ್ಬ ಡೈರೆಕ್ಟ್ರು, ಒಬ್ಬ ಕಲಾವಿದ ಇವತ್ತೊಂದು ಸಿನಿಮಾ ತೆಗ್ದಿದ್ರೆ ಅಂದ್ರೆ ಒಂದು ವಿಶೇಷವಾಗಿ ಇದ್ದೇ ಇರ್ಬೇಕಲ್ವಾ? ಏನೋ ಒಂದು ಟೇಸ್ಟ್ ಆಗಿ ತಗೊಂಡು ಅಣ್ಣ ನಾನು ನಿರ್ಮಾಪಕ ಅನ್ಸ್ಕೋಬೇಕು, ನಾನು ಡೈರೆಕ್ಟರ್ ಅನ್ಸ್ಕೋಬೇಕು ಅಂತ ಮಾಡಿಲ್ಲ ಅಣ್ಣ. ಪ್ರತಿಯೊಬ್ರು ಕನ್ಸ್ ಕಟ್ಟಿ, ಪ್ರತಿಯೊಬ್ರು ಇಲ್ಲಿ ಕಲಾವಿದ್ರು ಯಾರೇ ಇರ್ಬೋದು, ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. Thank you Navarasan ಅವರೇ, ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಡೈರೆಕ್ಟ್ರು ಕಿರಣ್ ಅವರು, ಅವರು ಸೈಡಲ್ಲಿ ನಿಂತಿರ್ಬೋದು, ಸೈಡಲ್ಲಿ ನಿಂತವ್ರು ಯಾರು ಪರ್ದೆ ಹಿಂದೆ ಇರ್ಬೋದು, ಬಟ್ ಪರ್ದೆ ಮುಂದೆ ಬರೋದಕ್ಕೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ರು. ಯಾಕೆಂದ್ರೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟ ನವರಸನ್ ಮತ್ತು ಅವ್ರದ್ದು ಕಾಂಬಿನೇಷನ್ ಒಂದು ಬ್ಯೂಟಿಫುಲ್ ಸಿನಿಮಾ ಇದು. ಮೇ 9ನೇ ತಾರೀಕು ನೀವೆಲ್ಲ ಸೂತ್ರಧಾರಿಗೆ ಒಂದು ಸೌಂಡ್ ಕೊಡ್ತೀರಾ? ಚಂದನ್ ಶೆಟ್ಟಿ ಸೂತ್ರಧಾರಿ ಅವ್ರಿಗೆ ಇಷ್ಟೇನಾ? ಚಂದನ್ ಶೆಟ್ಟಿ ಅವರ ಸೂತ್ರಧಾರಿಗೆ ವಾವ್. ಇದು ಅದೇ ರೀತಿ ನಮ್ಮ ಸಿನಿಮಾಲಿ ಅಪೂರ್ವ ಅವರು ಆಕ್ಟ್ ಮಾಡಿದ್ದಾರೆ.